Hi everyone, welcome to my channel. ತಮ್ಮೆಲ್ಲರಿಗೂ ನಮ್ಮ ಚಾನಲ್ಗೆ ಸ್ವಾಗತ ಕೋರುತ್ತಾ ಇವತ್ತಿನ ವಿಡಿಯೋದಲ್ಲಿ ನಾನು ತಮ್ಮೊಂದಿಗೆ ಜವಾಹರ್ ನವೋದಯ ವಿದ್ಯಾಲಯ ಎರಡು ಸಾವಿರದ ಇಪ್ಪತ್ತಾರು ಇಪ್ಪತ್ತೇಳನೇ ಸಾಲಿನ ಆರನೇ ತರಗತಿಯ ಪ್ರವೇಶಕ್ಕೆ ಸಂಬಂಧಪಟ್ಟಂತೆ ಇಲ್ಲಿ ಈಗಾಗಲೇ ನಾನು ಸಿಲೆಬಸ್ಸನ್ನು ಪ್ರಾರಂಭ ಮಾಡಿದ್ದೇನೆ. ಈಗ ನಾನು ಗಣಿತ ವಿಷಯಕ್ಕೆ ಸಂಬಂಧಪಟ್ಟಂತೆ ಲ ಸಾ ಅ ಅಂದರೆ ಲಘುತ್ತಮ ಸಾಮಾನ್ಯ ಅಪವರ್ತ್ಯದ ಮೇಲೆ ಕೇಳಬಹುದಾದ ಪ್ರಶ್ನೆಗಳು ಹಾಗೂ ಅವುಗಳ ಅರ್ಥದ ಬಗ್ಗೆ ಇವತ್ತು ತಿಳಿಸ್ಕೊಡ್ತಾ ಹೋಗ್ತೀನಿ. ನಾನು ಈಗಾಗಲೇ ಹಿಂದಿನ ವಿಡಿಯೋಗಳಲ್ಲಿ ಅಪವರ್ತನಗಳು ಮತ್ತು ಅಪವರ್ತ್ಯದ ಬಗ್ಗೆ ಆಗಿರ್ಬೋದು ಹಾಗೂ ಇಲ್ಲಿ ಮಸ ಬಗ್ಗೆ ತಿಳಿಸ್ಕೊಟ್ಟಿದ್ದೆ. ಹಾಗೂ ಇಲ್ಲಿ ಕೆಲವು ಪ್ರಶ್ನೆಗಳನ್ನು ಈಗಾಗಲೇ ಹಿಂದಿನ ವರ್ಷಗಳಲ್ಲಿ ನಡೆದಂತಹ ನವೋದಯ ವಿದ್ಯಾಲಯದ ಪ್ರವೇಶ ಪರೀಕ್ಷೆಗಳಲ್ಲಿ ಕೇಳಿರುವಂತಹ ಪ್ರಶ್ನೆಗಳು ಹೇಗಿವೆ, ಅವುಗಳ ಉತ್ತರಗಳನ್ನು ಮತ್ತು ಯಾವ ರೀತಿ ಸಾಲ್ವ್ ಮಾಡಬೇಕಂತ ತಮ್ಮೊಂದಿಗೆ ತಿಳಿಸಿಕೊಟ್ಟಿದ್ದೆ. ಇವತ್ತು ಲಸ ಬಗ್ಗೆ ಪ್ರಾರಂಭ ಮಾಡೋಣ. ಇಲ್ಲಿ ನೋಡ್ಬೋದು ತಾವುಗಳು ಕೂಡ ಲಸ ಅಂದರೆ ಇಲ್ಲಿ ಲಘುತ್ತಮ ಸಾಮಾನ್ಯ ಅಪವರ್ತ್ಯ ಅಂತ ಅರ್ಥ ಆಗುತ್ತೆ. ಇಲ್ಲಿ ಕೊಟ್ಟಿರುವ ಎರಡು ಅಥವಾ ಹೆಚ್ಚು ಸಂಖ್ಯೆಗಳ ಲಘುತ್ತಮ ಸಾಮಾನ್ಯ ಅಪವರ್ತ್ಯವು ಅವುಗಳ ಎಲ್ಲ ಸಾಮಾನ್ಯ ಗುಣಕಗಳಲ್ಲಿ ಅತ್ಯಂತ ಚಿಕ್ಕದಾಗಿರುತ್ತದೆ. ಹಾಗಾದರೆ ನಾವು ಇಲ್ಲಿ ಉದಾಹರಣೆಗಳನ್ನು ನೋಡ್ತಾ ಹೋಗೋಣ. ನಾನು ಈಗಾಗಲೇ ಹಿಂದಿನ ವಿಡಿಯೋಗಳು ತಿಳಿಸಿದ್ದೆ. ಇಲ್ಲಿ ಲಸ ಅದ ಅಲ್ಲಿ ಬರುವಂತಹ ಅಪವರ್ತ್ಯಗಳು ಅಂದರೆ ಏನು ಅಂತ ತಿಳಿಸಿಕೊಟ್ಟಿದ್ದೆ. ಕೊಟ್ಟಿರುವಂತಹ ಸಂಖ್ಯೆಗಳ ಗುಣಕ ಅಂತ ಹೇಳಿದ್ದೆ. ಹಾಗಾದರೆ ತಾವು ಒಂದು ಉದಾಹರಣೆಯನ್ನು ತಮ್ಮೊಂದಿಗೆ ನಾನು ತಿಳಿಸ್ಕೊಡ್ತಾ ಹೋಗ್ತೀನಿ. ಮೊದಲನೇದಾಗಿ ನೋಡ್ಬೋದು ತಾವು ಇಲ್ಲಿ ಎರಡು ಮತ್ತು ಆರರ ಇಲ್ಲಿ ಲ ಸಾ ಅ ಎಷ್ಟು ಅಂತ ನೋಡೋಣ. ಒಂದು ಉದಾಹರಣೆಯನ್ನು ತಮ್ಮೊಂದಿಗೆ ತಿಳಿಸ್ಕೊಡ್ತಾ ಇದ್ದೇನೆ. ಮೊದಲನೇದಾಗಿ ಇಲ್ಲಿ ನೋಡ್ಬೋದು ತಾವುಗಳು ಕೂಡ ಇಲ್ಲಿ ಎರಡರ ಗುಣಕಗಳು ಅಂದಾಗ ನಾವು ಮೊದಲು ಎರಡರಿಂದ ಪ್ರಾರಂಭ ಮಾಡ್ತೀವಿ. ಎರಡು, ನಾಲ್ಕು, ಆರು ಆಗಿರಬಹುದು. ಅದೇ ರೀತಿಯಾಗಿ ಎಂಟು ಮತ್ತು ಇಲ್ಲಿ ಹತ್ತು ಹಾಗೂ ಹನ್ನೆರಡು ಇನ್ನು ಕಂಟಿನ್ಯೂ ಆಗ್ತದೆ ಇದು. ಇನ್ನು ನೆಕ್ಸ್ಟು ಆರರ ಒಂದು ಇಲ್ಲಿ ಗುಣಕಗಳನ್ನು ಬರಿತಾ ಹೋಗೋಣ. ಮೊದಲನೇದಾಗಿ ಆರು, ಹನ್ನೆರಡು ಹಾಗೂ ಹದಿನೆಂಟು, ಇಪ್ಪತ್ನಾಲ್ಕು ಈ ರೀತಿ ಮುಂದುವರಿಯುತ್ತದೆ. ಸೊ ಇಲ್ಲಿ ನೋಡ್ಬೋದು ತಾವುಗಳು ಕೂಡ ಇಲ್ಲಿ ನಾನು ಆಗಲೇ ಈ ಡೆಫಿನೇಷನ್ ಏನಿದೆ ನೋಡ್ಬೋದು. ಕೊಟ್ಟಿರುವ ಎರಡು ಅಥವಾ ಹೆಚ್ಚು ಸಂಖ್ಯೆಗಳ ಲಘುತ್ತಮ ಸಾಮಾನ್ಯ ಅಪವರ್ತ್ಯವು ಅವುಗಳ ಎಲ್ಲ ಸಾಮಾನ್ಯ ಗುಣಕಗಳಲ್ಲಿ ಅತ್ಯಂತ. ಇಲ್ಲಿ ತಾವು ಕೂಡ ನೋಡ್ತಾ ಹೋಗ್ಬೋದು. ಎರಡು ಆರರ ಲಸಾಗೆ ಸಂಬಂಧಪಟ್ಟ ಹಾಗೆ ನಾನು ಇಲ್ಲಿ ಈಗಾಗಲೇ ಗುಣಕಗಳನ್ನು ಬರೆದಿದ್ದೇನೆ. ಹಾಗಾದರೆ ಇಲ್ಲಿ ಎರಡು ಮತ್ತು ಆರರಲ್ಲಿ ಬಂದಿರುವಂತಹ ಸಾಮಾನ್ಯವಾಗಿರುವ ಅಂದರೆ ಎರಡೂ ಕಡೆ ಬಂದಿರಬೇಕು ಮತ್ತು ಅದು ಚಿಕ್ಕದಾಗಿರಬೇಕು. ಇಲ್ಲಿ ನೋಡ್ತಾ ಹೋಗಿ ತಾವುಗಳು ಕೂಡ ಇಲ್ಲಿ ಎರಡು ಇದೆ, ಇಲ್ಲಿ ಎರಡು ಇಲ್ಲ, ನಾಲ್ಕು, ಇಲ್ಲಿ ನಾಲ್ಕು ಇಲ್ಲ, ಹಾಗೂ ಇಲ್ಲಿ ಆರು ಇದೆ ಮತ್ತು ಇಲ್ಲಿ ಆರು ಇದೆ. ಹಾಗಾಗಿ ಇಲ್ಲಿ ಸರಿಯಾದ ಉತ್ತರ ಯಾವುದಾಗುತ್ತೆ ಅಂದರೆ ಇಲ್ಲಿ ಆರು ಅತಿ ಚಿಕ್ಕದಿದೆ. ಸೊ ಇದು ಲ ಸಾ ಅ ಆಗುತ್ತದೆ, ಎರಡು ಮತ್ತು ಆರರ ಲ ಸಾ ಅ. ಸೊ ಅಂದರೆ ಇಲ್ಲಿ ಎರಡೂ ಕಡೆ ಇರಬೇಕದು, ಕೊಟ್ಟಿರುವ ಸಂಖ್ಯೆಗಳಲ್ಲಿ ಅದು ಚಿಕ್ಕದಾಗಿರಬೇಕು. ಹಾಗಾಗಿ ಇದು ಲಸಾಕ್ಕೆ ಸಂಬಂಧಪಟ್ಟಂತಹ ಒಂದು ಉದಾಹರಣೆ ಆಗುತ್ತದೆ.
ಇಲ್ಲಿ ಒಂದು ಉದಾಹರಣೆಯನ್ನು ನೋಡ್ಬೋದು ತಾವು. ಇದು ಜವಾಹರ್ ನವೋದಯ ವಿದ್ಯಾಲಯಗಳಲ್ಲಿ ಕೇಳಿದಂತಹ ಒಂದು ಪ್ರಶ್ನೆ. ಏನಿದೆ ಅಂದರೆ ಇಲ್ಲಿ ಇಪ್ಪತ್ನಾಲ್ಕು, ಮೂವತ್ತಾರು, ನಲವತ್ತೆರಡರ ಲ ಸಾ ಅ ಎಷ್ಟು ಅಂತ ನಾಲ್ಕು ಆಪ್ಷನ್ಸ್ಗಳಿವೆ. ಮೊದಲನೇದಾಗಿ ಎಂಬತ್ನಾಲ್ಕು, ಎರಡನೇದು ಎಪ್ಪತ್ತೆರಡು, ಮೂರನೇದು ಐನೂರ ನಾಲ್ಕು, ನಾಲ್ಕನೇದು ಆರುನೂರ ನಾಲ್ಕು. ಹಾಗಾದರೆ ನಾವು ಮೊದಲು ಇದನ್ನು ಏನು ಮಾಡ್ಬೋದು ಅಂದರೆ ಇಲ್ಲಿ ಲಸಾಕ್ಕೆ ಸಂಬಂಧಪಟ್ಟ ಹಾಗೆ ಇಲ್ಲಿ ಗುಣಕಗಳನ್ನು ಬರೆದುಕೊಳ್ಳೋಣ. ಮೊದಲನೇದಾಗಿ ನೋಡ್ಬೋದು ಎಂಬತ್ತ ಇಲ್ಲಿ ಇಪ್ಪತ್ನಾಲ್ಕು, ಮೂವತ್ತಾರು, ನಲವತ್ತೆರಡರ ಲಸ ಎಷ್ಟು ಅಂತ ಕೇಳಿದ್ದಾರೆ. ಮೊದಲನೇದಾಗಿ ಎಂಬತ್ನಾಲ್ಕು, ಎರಡನೇದು ಎಪ್ಪತ್ತೆರಡು, ಮೂರನೇದು ಐನೂರ ನಾಲ್ಕು, ನಾಲ್ಕನೇದಾಗಿ ಆರುನೂರ ನಾಲ್ಕು. ಇದನ್ನು ನಾವು ಇಲ್ಲಿ ಅಪವರ್ತ್ಯಗಳನ್ನು ಬರೆಯುವುದರ ಮೂಲಕ ಕಂಡುಹಿಡಿಯುವುದು ಸ್ವಲ್ಪ ತಡವಾಗುತ್ತೆ. ಹಾಗಾಗಿ ಇಲ್ಲಿ ನಾವು ಭಾಗಾಕಾರ ವಿಧಾನದ ಮೂಲಕ ಈ ಲಸಾವನ್ನು ಕಂಡುಹಿಡಿಯೋಣ. ಇಲ್ಲಿ ಮೊದಲನೇದಾಗಿ ತಾವು ಬರ್ಕೊಳ್ಬೇಕಾಗುತ್ತೆ ಈ ರೀತಿ. ಇಲ್ಲಿ ನೋಡ್ಬೋದು ತಾವು ಕೂಡ ಇಪ್ಪತ್ನಾಲ್ಕು, ಮೂವತ್ತಾರು ಹಾಗೂ ನಲವತ್ತೆರಡನ್ನು. ಮೊದಲನೇದಾಗಿ ನಾವು ಇಲ್ಲಿ ಈ ಮೂರು ಸಂಖ್ಯೆಗಳು ಒಂದೇ ಸಂಖ್ಯೆಯಿಂದ ಭಾಗ ಹೋಗುವಂತಿದ್ದರೆ ಅವುಗಳನ್ನು ಬರ್ಕೊಳ್ಬೇಕಾಗುತ್ತೆ. ಮೊದಲನೇದಾಗಿ ನಾವು ಚಿಕ್ಕ ಸಂಖ್ಯೆಯಿಂದ ನೋಡೋಣ. ಇಲ್ಲಿ ನೋಡ್ಬೋದು, ಇಲ್ಲಿ ಮೂರು ಎಂಟ್ಲೆ ಇಪ್ಪತ್ನಾಲ್ಕು ಭಾಗ ಹೋಗುತ್ತದೆ, ಮೂರು ಹನ್ನೆರಡಲೇ ಭಾಗ ಹೋಗುತ್ತದೆ ಮತ್ತು ಇಲ್ಲಿ ಮೂರು ಹದಿನಾಲ್ಕಲೇ ಭಾಗ ಹೋಗುತ್ತದೆ. ಈ ರೀತಿಯಾಗಿ ತಾವು ಬರ್ಕೊಳ್ಬೇಕಾಗುತ್ತೆ. ಇನ್ನು ನೆಕ್ಸ್ಟ್ ನೋಡೋಣ, ಇವು ಮತ್ತೆ ಯಾವ ಸಂಖ್ಯೆಯಿಂದ ಸಂಪೂರ್ಣವಾಗಿ ಭಾಗ ಹೋಗುತ್ತೆ ಅಂತ. ಈಗ ಎರಡರಿಂದ ಭಾಗ ಹೋಗುತ್ತೆ. ಇಲ್ಲಿ ಎರಡು ನಾಲ್ಕನೇ ಎಂಟು ಆಗಿರ್ಬೋದು, ಎರಡು ಆರಲೆ ಹನ್ನೆರಡು, ಎರಡು ಏಳೇ ಹದಿನಾಲ್ಕು. ಹಾಗಾದರೆ ಇನ್ನು ನೆಕ್ಸ್ಟ್ ಇನ್ನು ಯಾವ ಸಂಖ್ಯೆಯಿಂದ ಭಾಗ ಹೋಗುತ್ತೆ ಅಂತ ನೋಡೋಣ. ಈಗ ಎರಡರಿಂದ ಹೋಗುತ್ತೆ ಈ ಸಂಖ್ಯೆಗಳು, ಎರಡು ಎರಡಲೇ ನಾಲ್ಕು, ಅದೇ ರೀತಿ ಎರಡು ಮೂರಲೇ ಆರು ಆಗಿರ್ಬೋದು. ಇಲ್ಲಿ ಏಳಕ್ಕೆ ಏಳನ್ನ ಇಟ್ಕೊಳ್ಳೋಣ. ಇನ್ನು ನೆಕ್ಸ್ಟು ಅದೇ ಸಂಖ್ಯೆಯಿಂದ ಭಾಗ ಹೋಗುತ್ತದೆ. ಎರಡು ಒಂದಲೇ ಎರಡು ಆಗಿರ್ಬೋದು, ಮೂರು ಒಂದಲೇ ಮೂರು ಮತ್ತು ಇಲ್ಲಿ ಏಳು ಒಂದಲೇ ಏಳು. ಈಗ ಈ ಸಂಖ್ಯೆಗಳನ್ನು ನಾವು ಗುಣಾಕಾರವನ್ನು ಮಾಡಬೇಕಾಗುತ್ತೆ. ಯಾವ್ಯಾವ ಸಂಖ್ಯೆಗಳು ಉತ್ತರ ಬಂದಿವೆ ಇಲ್ಲಿ ಮೂರು, ಎರಡು, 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 ಮೂರು, ಅದೇ ರೀತಿ ನೆಕ್ಸ್ಟು ಏಳು. ಇಲ್ಲಿ ನೋಡ್ತಾ ಹೋಗಿ, ಇಲ್ಲಿ ಮೂರು ಎರಡಲಿ ಆರು, ಆರು ಬಂತಲ್ಲ ಅದರಿಂದ ಗುಣಿಸ್ಬೇಕು. ಆರು ಎರಡಲೆ ಹನ್ನೆರಡು, ಹನ್ನೆರಡು ಎರಡಲೆ ಇಪ್ಪತ್ನಾಲ್ಕು, ಇಪ್ಪತ್ನಾಲ್ಕು ಮೂರಲೆ ನಲವತ್ತೆರಡು, ನಲವತ್ತೆರಡು ಏಳಲೆ ಐನೂರ ನಾಲ್ಕು. ಸೊ ಇಲ್ಲಿ ಉತ್ತರ ಯಾವುದಾಯಿತು ಅಂದರೆ ಐನೂರ ನಾಲ್ಕು. ಹಾಗಾದರೆ ಇಲ್ಲಿ ಆನ್ಸರ್ಗಳನ್ನು ನೋಡ್ತಾ ಹೋಗಿ, ಮೊದಲನೇದಾಗಿ ಎಂಬತ್ನಾಲ್ಕು, ಎರಡನೇದು ಎಪ್ಪತ್ತೆರಡು, ಮೂರನೇದು ಐದುನೂರ ನಾಲ್ಕು, ನಾಲ್ಕನೇದು ಆರುನೂರ ನಾಲ್ಕು. ಸೊ ಸರಿಯಾದ ಉತ್ತರ ಯಾವುದಾಯಿತು ಇಲ್ಲಿ ನೋಡ್ಬೋದು ತಾವು ಕೂಡ ಐನೂರ ನಾಲ್ಕು ಸರಿಯಾದ ಉತ್ತರ ಆಗುತ್ತದೆ. ಈ ರೀತಿಯಾಗಿ ತಾವು ಇಂಥ ದೊಡ್ಡ ಸಂಖ್ಯೆಗಳನ್ನು, ಇದು ನವೋದಯ ಎಕ್ಸಾಮಲ್ಲಿ ಕೇಳಿದಂತಹ ಪ್ರಶ್ನೆಯಾಗಿರುತ್ತದೆ. ಈ ರೀತಿಯಾಗಿ ತಾವು ಉತ್ತರಗಳನ್ನು ಕಂಡುಹಿಡಿಯಬೇಕಾಗುತ್ತದೆ.
ಉದಾಹರಣೆಯನ್ನು ನೋಡೋಣ. ಇಲ್ಲಿ ನಾಲ್ಕು ಒಂಬತ್ತರ ಲ ಸಾ ಅ ಎಷ್ಟು ಅಂತಿದೆ. ಇಲ್ಲಿ ನಾವು ಎರಡು ವಿಧಾನಗಳ ಮೂಲಕ ಮಾಡ್ಬೋದು. ಒಂದು ಭಾಗಾಕಾರ ವಿಧಾನದ ಮೂಲಕ, ಇನ್ನೊಂದು ಅಪವರ್ತನಗಳನ್ನು ಕಂಡುಹಿಡಿಯುವುದರ ಮೂಲಕ. ಹಾಗಾದರೆ ಇಲ್ಲಿ ನಾವು ಮೊದಲನೇದಾಗಿ ಅಪವರ್ತನಗಳನ್ನು ಕಂಡುಹಿಡಿಯುವುದರ ಮೂಲಕ ಮಾಡೋಣ. ಇಲ್ಲಿ ನೋಡ್ತಾ ಹೋಗ್ಬೋದು ತಾವು ಕೂಡ. ಮೊದಲನೇದಾಗಿ ನಾವಿಲ್ಲಿ ನಾಲ್ಕರ ಅಪವರ್ತ್ಯಗಳನ್ನು ಬರ್ಕೊಳ್ತಾ ಹೋಗ್ಬೋದು. ಇಲ್ಲಿ ನಾಲ್ಕು, ಎಂಟು, ಹನ್ನೆರಡು, ಹದಿನಾರು, ಅದೇ ರೀತಿ ಇಪ್ಪತ್ತು, ಇಪ್ಪತ್ತ್ನಾಲ್ಕು, ಇಪ್ಪತ್ತೆಂಟು, ಮೂವತ್ತೆರಡು, ಮೂವತ್ತಾರು. ಇನ್ನು ನೆಕ್ಸ್ಟು ಒಂಬತ್ತರದ್ದು ಬರ್ಕೊಳ್ತಾ ಹೋಗೋಣ. ಒಂಬತ್ತು, ಹದಿನೆಂಟು, ಇಪ್ಪತ್ತೇಳು, ಮೂವತ್ತಾರು ಈ ರೀತಿ ಬರ್ಕೊಂಡಿವಿ. ಇಲ್ಲಿ ನಾಲ್ಕು ಒಂಬತ್ತರಲ್ಲಿ ಬಂದಿರುವಂತಹ ಸಾಮಾನ್ಯವಾಗಿರುವ ಇಲ್ಲಿ ಅಪವರ್ತ್ಯ ಯಾವುದು ಅಂತ ನೋಡೋಣ. ಇಲ್ಲಿ ಎರಡೂ ಕಡೆ ಇರಬೇಕದು. ಆ ರೀತಿಯಾಗಿ ಇಲ್ಲಿ ನೋಡ್ತಾ ಹೋದರೆ ಇಲ್ಲಿ ಎಲ್ಲಿವರೆಗೂ ಬಂದಿದೆ ಅಂದ್ರೆ ಅದು ಸೇಮ್ ಆಗಿರುವಂತಹ ಒಂದು ಉತ್ತರ ಯಾವುದು ಅಂದರೆ ಇಲ್ಲಿ ನೋಡ್ಬೋದು ತಾವು. ಇಲ್ಲಿ ಮೂವತ್ತಾರು ಇದೆ, ಇಲ್ಲಿ ಕೂಡ ಮೂವತ್ತಾರು ಇದೆ. ಸೊ ಹಾಗಾದರೆ ಇಲ್ಲಿ ಲಸ ಎಷ್ಟಾಗುತ್ತೆ? ಮೂವತ್ತಾರು ಆಗುತ್ತದೆ. ಹಾಗಾದರೆ ನಾವು ಡೈರೆಕ್ಟಾಗಿ ಇಲ್ಲಿ ಭಾಗಾಕಾರ ವಿಧಾನ ಮೂಲಕ ಯಾವ ರೀತಿ ಮಾಡ್ಬೋದು ಅಂತ ತೋರಿಸ್ಕೊಡ್ತೀನಿ ತಮಗೆ. ಇಲ್ಲಿ ನಾಲ್ಕು ಹಾಗೂ ಇಲ್ಲಿ ಒಂಬತ್ತನ್ನು ಹಚ್ಕೊಳ್ಬೇಕಾಗುತ್ತೆ. ಇಲ್ಲಿ ನೋಡ್ಬೋದು, ಇಲ್ಲಿ ನಾಲ್ಕು ಒಂದೇ ನಾಲ್ಕು, ಒಂಬತ್ತಕ್ಕೆ ಒಂಬತ್ತು. ಈ ನೆಕ್ಸ್ಟ್ ನಾವು ಒಂಬತ್ತರಿಂದ ತಗೊಳ್ಬೋದು, ಒಂಬತ್ತು ಒಂದಲೇ ಒಂಬತ್ತು. ಸೊ ಇಲ್ಲಿ ಈ ನಾಲ್ಕು ಮತ್ತು ಈ ಒಂಬತ್ತನ್ನು ಬರೆದಾಗ ಮೂವತ್ತಾರು ಬರುತ್ತದೆ. ಹಾಗಾಗಿ ಇಲ್ಲಿ ಲಸಾವನ್ನು ಈ ರೀತಿಯಾಗಿ ಕೂಡ ಬೇಗನೆ ಕಂಡುಹಿಡಿಯಬಹುದಾಗಿದೆ. ಎಂಟು ಮತ್ತು ನಾಲ್ಕರ ಲಸ ಎಷ್ಟು ಅಂತಿದೆ. ಇಲ್ಲಿ ಆಪ್ಷನ್ಸ್ಗಳನ್ನು ನೋಡ್ತಾ ಹೋಗ್ಬೋದು ತಾವು ಕೂಡ. ಎರಡು, ಮೂವತ್ತೆರಡು, ನಾಲ್ಕು ಮತ್ತು ಎಂಟು. ಇಲ್ಲಿ ತಾವು ಎರಡು ವಿಧಾನಗಳ ಮೂಲಕ ಕಂಡುಹಿಡಿಯಬಹುದು. ಒಂದು ಭಾಗಾಕಾರ ವಿಧಾನದ ಮೂಲಕ, ಇನ್ನೊಂದು ಅಪವರ್ತ್ಯಗಳನ್ನು ಬರೆಯುವ ಮೂಲಕ. ಮೊದಲನೇ ಆಪ್ಷನ್ ನಾನು ನೋಡ್ಕೊಳ್ತಾ ಹೋಗ್ತೀನಿ. ಮೊದಲು ನೋಡ್ಬೋದು ತಾವು ಕೂಡ. ಇಲ್ಲಿ ಎಂಟರ ಅಪವರ್ತ್ಯಗಳು ಅಂದಾಗ ಎಂಟು, ಅದೇ ರೀತಿಯಾಗಿ ಹದಿನಾರು, ಇಪ್ಪತ್ನಾಲ್ಕು ಮತ್ತು ಇಲ್ಲಿ ಮೂವತ್ತೆರಡು ಈ ರೀತಿಯಾಗಿ ಇಲ್ಲಿ ಕಂಟಿನ್ಯೂ ಆಗುತ್ತೆ. ಅಪವರ್ತ್ಯಗಳು ಅಂದಾಗ ಅವುಗಳ ಗುಣಾಕಾರ ಅಥವಾ ಇಲ್ಲಿ ಗುಣಕ ಅಂತ ಅರ್ಥ ಮಾಡ್ಕೊಳ್ಳಿ. ಇನ್ನು ನಾಲ್ಕನೇದಾಗಿ ನೋಡ್ಬೋದು, ಇಲ್ಲಿ ನಾಲ್ಕರ ಅಪವರ್ತ್ಯ ಅಂದಾಗ ನಾಲ್ಕು ಮತ್ತು ಎಂಟು, ಹನ್ನೆರಡು, ಹದಿನಾರು ಈ ರೀತಿ ಮುಂದುವರಿಯುತ್ತದೆ. ಇಲ್ಲಿ ತಾವು ನೋಡ್ಬೋದು, ಎರಡೂ ಕಡೆ ಇರಬೇಕು, ಚಿಕ್ಕದಾಗಿರ್ಬೇಕದು. ಇಲ್ಲಿ ನಾಲ್ಕಿದೆ, ಆದರೆ ಅದು ಇಲ್ಲಿ ಎಂಟಿದೆ. ಸೊ ಇಲ್ಲಿ ಎರಡೂ ಕಡೆ ಕಾಮನ್ ಆಗಿ ಇರಬೇಕು. ಅಂತಹ ಸಂಖ್ಯೆ ಯಾವುದು ಅಂದರೆ ಇಲ್ಲಿ ಎಂಟು ಆಗುತ್ತದೆ. ಸೊ ಇಲ್ಲಿ ಲಸ ಎಷ್ಟು ಆಯಿತು ಅಂದರೆ ಎಂಟು ಮತ್ತು ನಾಲ್ಕರ ಲಸ is equal to ಎಂಟು ಅಂತ ಅರ್ಥ ಮಾಡ್ಕೊಳ್ಳಿ.
ಇನ್ನು ಐದನೇದಾಗಿ ಆರು ಮತ್ತು ಹದಿನೆಂಟರ ಲ ಸಾ ಅ ಎಷ್ಟು? ನಾಲ್ಕು ಆಪ್ಷನ್ಸ್ಗಳಿವೆ. ಮೊದಲನೇದಾಗಿ ಆರು, ಎರಡನೇದು ಹನ್ನೆರಡು, ಮೂರನೇದು ಹದಿನೆಂಟು, ನಾಲ್ಕನೇದಾಗಿ ಮೂರು. ಹಾಗಾದ್ರೆ ಇಲ್ಲಿ ನಾವು ಮೊದಲನೇದಾಗಿ ಅಪವರ್ತ್ಯಗಳನ್ನು ಬರೆಯುವುದನ್ನು ತಿಳಿಸ್ಕೊಡ್ತೀನಿ. ಮೊದಲು ಆರರ ಅಪ ಅಪವರ್ತ್ಯಗಳು ಅಂದಾಗ ಆರು, ಹನ್ನೆರಡು, ಹದಿನೆಂಟು ಮತ್ತು ಇಪ್ಪತ್ನಾಲ್ಕು ಈ ರೀತಿ ಕಂಟಿನ್ಯೂ ಆಗುತ್ತೆ. ಇನ್ನು ನೆಕ್ಸ್ಟು ಹದಿನೆಂಟರ ಅಪವರ್ತ್ಯಗಳು ಅಂದಾಗ ಹದಿನೆಂಟು, ಮೂವತ್ತಾರು, ಐವತ್ನಾಲ್ಕು ಈ ರೀತಿ ಮುಂದುವರಿಯುತ್ತೆ. ಯಾಕೆ ನಾನು ಇಲ್ಲಿ ಮೂರು ಸಂಖ್ಯೆಗಳು, ಇಲ್ಲಿ ಯಾಕೆ ನಾಲ್ಕು ಸಂಖ್ಯೆಗಳು ಬರದೆ ಅಂದರೆ ಅಲ್ಲಿ ಉತ್ತರ ಮೊದಲಿಗೆ ಗೊತ್ತಾಗ್ಬಿಡುತ್ತೆ ತಮಗೆ. ಯಾಕಂದರೆ ಇಲ್ಲಿ ಆರರ ಅಪವರ್ತ್ಯಗಳಂದಾಗ ಆರು ಹನ್ನೆರಡು ಇದೆ, ಇಲ್ಲಿ ಹದಿನೆಂಟರ ಅಪವರ್ತ್ಯ ಅಂದಾಗ ಹದಿನೆಂಟು ಪ್ರಾರಂಭದಲ್ಲಿ ಬರುವುದರಿಂದ ಇಲ್ಲಿ ಹದಿನೆಂಟಿದೆ. ಸೊ ಇಲ್ಲಿ ಕೂಡ ಹದಿನೆಂಟು ಇರುವುದರಿಂದ ಇಲ್ಲಿಗೆ ಕೂಡ ನಾವು ಉತ್ತರವನ್ನು ಕಂಡುಹಿಡಿಬೇಕಾಗುತ್ತೆ, ಮುಂದೆ ವಿಸ್ತರಿಸುವುದು ಅವಶ್ಯಕತೆ ಇರುವುದಿಲ್ಲ. ಹಾಗಾಗಿ ಇಲ್ಲಿ ಸರಿಯಾದ ಉತ್ತರ ಯಾವುದಾಗುತ್ತೆ ಅಂತ ತಾವು ನೋಡ್ಬೋದು. ಇಲ್ಲಿ ಇದೆಯಲ್ಲ ಹದಿನೆಂಟು, ಇದು ಸರಿಯಾದ ಉತ್ತರ. ಆರು ಮತ್ತು ಹದಿನೆಂಟರ ಲ ಸಾ ಅ ಇಷ್ಟಾಗುತ್ತದೆ ಹದಿನೆಂಟು. ಇಲ್ಲಿ ಆರನೇ ಪ್ರಶ್ನೆಯನ್ನು ನೋಡೋಣ. ಎರಡು, ಐದು, ಹತ್ತರ ಲ ಸಾ ಅ ಎಷ್ಟು? ಇಲ್ಲಿ ನಾಲ್ಕು ಆಪ್ಷನ್ಸ್ಗಳನ್ನು ಕೊಡಲಾಗಿರುತ್ತೆ. ಮೊದಲನೇ ಆಪ್ಷನ್ ನೂರು, ಎರಡನೇದಾಗಿ ಹತ್ತು, ಮೂರನೇದು ಐವತ್ತು, ನಾಲ್ಕನೇದು ಇಪ್ಪತ್ತು. ನಾವು ಇವುಗಳನ್ನು ಮೊದಲನೇದಾಗಿ ಅಪವರ್ತ್ಯಗಳನ್ನು ಬರೆಯೋಣ. ಇಲ್ಲಿ ಅಪವರ್ತ್ಯಗಳನ್ನು ಬರೆಯುವುದರ ಮೂಲಕ ನಾವು ಉತ್ತರವನ್ನು ಕಂಡುಹಿಡಿಯಬಹುದಾಗಿದೆ. ಮೊದಲನೇದಾಗಿ ಎರಡರ ಅಪವರ್ತ್ಯಗಳಂದಾಗ ಎರಡು, ನಾಲ್ಕು, ಆರು, ಅದೇ ರೀತಿ ಎಂಟು ಮತ್ತು ಹತ್ತು, ಹನ್ನೆರಡು ಈ ರೀತಿ ಬರಿಬೋದು. ನೆಕ್ಸ್ಟ್ ಇಲ್ಲಿ ಐದರ ಅಪವರ್ತಿ ಅಂದಾಗ ಐದು, ಹತ್ತು, ಹದಿನೈದು ಈ ರೀತಿ. ಇನ್ನು ಹತ್ತರ ಅಪವರ್ತಿಗಳು ಅಂದಾಗ ಹತ್ತು ಮತ್ತು ಇಪ್ಪತ್ತು ಈ ರೀತಿ ಬರಿತೀವಿ. ಇಲ್ಲಿ ನೋಡ್ಬೋದು ತಾವು ಕೂಡ ಎರಡು, ಐದು, ಹತ್ತರ ಲಸ ಅಂದಾಗ ಇಲ್ಲಿ ಎಲ್ಲ ಕಡೆನೂ ಸಾಮಾನ್ಯವಾಗಿರುವ ಒಂದು ಅಪವರ್ತಿ ಯಾವುದು ಅಂದರೆ ಇಲ್ಲಿ ಹತ್ತಿದೆ, ಇಲ್ಲಿ ಹತ್ತು, ಇಲ್ಲಿ ಹತ್ತಿದೆ. ಸೊ ಹಾಗಾಗಿ ಯಾವುದು ಆನ್ಸರ್ ಆಗುತ್ತೆ ಅಂದರೆ ಇಲ್ಲಿ ಹತ್ತು ಆಗುತ್ತದೆ. ಅಂದರೆ ಎರಡು, ಐದು, ಹತ್ತರ ಲಸ ಎಷ್ಟು ಅಂದಾಗ ಇಲ್ಲಿ ಎರಡನೇ ಆಪ್ಷನ್ ಇದೆ ನೋಡಿ, ಇದು ಸರಿಯಾಗುತ್ತದೆ. ನೋಡ್ಬೋದು, ಇದು ಹತ್ತು ಸರಿಯಾದ ಉತ್ತರ. ಎರಡು, ಐದು, ಹತ್ತರ ಲಸ ಹತ್ತು ಆಗುತ್ತದೆ. ಈ ರೀತಿಯಾಗಿ ತಾವು ಅಪವರ್ತ್ಯಗಳನ್ನು ಬರೀಬಹುದು. ಇಲ್ಲಿ ಏಳನೇ ಪ್ರಶ್ನೆಯನ್ನು ನೋಡ್ತಾ ಹೋಗಿ, ಹತ್ತು, ಇಪ್ಪತ್ತು, ಮೂವತ್ತರ ಲಸ ಎಷ್ಟು? ಇಲ್ಲಿ ಮೊದಲನೇ ಆಪ್ಷನ್ ಇಪ್ಪತ್ತು, ಎರಡನೇ ಆಪ್ಷನ್ ನಲವತ್ತು, ಮೂರನೇ ಆಪ್ಷನ್ ಮೂವತ್ತು, ನಾಲ್ಕನೇದಾಗಿ ಅರವತ್ತು. ಹಾಗಾದರೆ ಇದು ನಾವು ಅಪವರ್ತ್ಯಗಳನ್ನು ಬರೀಬಹುದು ಅಥವಾ ಇಲ್ಲಿ ನಾವು ಭಾಗಾಕಾರ ಕ್ರಮದಲ್ಲಿಯೂ ಕೂಡ ಮಾಡ್ಬೋದು. ನೋಡೋಣ, ಇಲ್ಲಿ ಹತ್ತು, ಇಪ್ಪತ್ತು ಮತ್ತು ಮೂವತ್ತು ಅಂತಿದೆ. ಸೊ ಇಲ್ಲಿ ನೋಡ್ಬೋದು ತಾವು ಇದನ್ನು ಭಾಗಾಕಾರ ಕ್ರಮದಿಂದ ಮಾಡುವುದಾದರೆ ಹತ್ತರಿಂದ ತೆಗೆದುಕೊಳ್ಳೋಣ. ಯಾಕಂದರೆ ಡೈರೆಕ್ಟಾಗಿ ಫಾಸ್ಟಾಗಿ ನಾವು ಲೆಕ್ಕಗಳನ್ನು ಬಿಡಿಸ್ಬೇಕಾದ್ರೆ ದೊಡ್ಡ ಸಂಖ್ಯೆನ ತೆಗೆದುಕೊಂಡ್ರೆ ಬೆಟರ್ ಅನಿಸುತ್ತೆ. ಹತ್ತು ಒಂದಲೇ ಹತ್ತಾಗಿರ್ಬೋದು, ಹತ್ತು ಎರಡಲೇ ಇಪ್ಪತ್ತು, ಹತ್ತು ಮೂರಲೇ ಮೂವತ್ತು. ಈಗ ಉಳಿದ ಸಂಖ್ಯೆಗಳನ್ನು ವಾಪಸ್ ಬರ್ಕೊಳ್ಳೋಣ. ಇಲ್ಲಿ ಒಂದು ಮತ್ತು ಎರಡು ಹಾಗೂ ಮೂರು. ಸೊ ಅಂದರೆ ಎರಡು ಒಂದಲೇ ಎರಡು, ಒಂದು ಒಂದಲೇ ಒಂದು, ಒಂದು ಮೂರಲೇ ಮೂರು. ಈ ರೀತಿಯಾಗಿ ಬರ್ಕೊಂಡಾಗ ಈ ಉಳಿದ ಸಂಖ್ಯೆಗಳನ್ನು ಇಲ್ಲಿ ಗುಣಾಕಾರವನ್ನು ಮಾಡೋಣ. ಅಂದರೆ ಹತ್ತು ಇಂಟು ಒಂದು ಇಂಟು ಎರಡು ಇಂಟು ಮೂರು. ಇಲ್ಲಿ ನೋಡ್ಬೋದು ತಾವು ಕೂಡ ಹತ್ತು ಒಂದಲೇ ಹತ್ತು, ಹತ್ತೆರಡಲೆ ಇಪ್ಪತ್ತು, ಇಪ್ಪತ್ತ್ಮೂರಲೆ ಅರವತ್ತು. ಈ ವಿಧಾನದಲ್ಲೂ ಕೂಡ ಮಾಡಬಹುದು. ಒಂದು ವೇಳೆ ನಾವು ಅಪವರ್ತ್ಯಗಳನ್ನಾದರೂ ಬರೀಬಹುದು. ಯಾವ ರೀತಿ ಅಂತ ತೋರಿಸ್ತೀನಿ ನೋಡಿ ತಮಗಿಲ್ಲಿ. ಮೊದಲನೇದಾಗಿ ಹತ್ತನ್ನು ಬರ್ಕೊಳ್ತಾ ಹೋಗೋಣ ಅಪವರ್ತ್ಯಗಳನ್ನು. ಇಲ್ಲಿ ಹತ್ತು, ಇಪ್ಪತ್ತು, ಮೂವತ್ತು, ನಲವತ್ತು, ಐವತ್ತು, ಅರವತ್ತು. ಇನ್ನು ಇಪ್ಪತ್ತರ ಅಪವರ್ತ್ಯಗಳನ್ನು ಬರ್ಕೊಳ್ತಾ ಹೋಗೋಣ. ಇಪ್ಪತ್ತು, ನಲವತ್ತು, ಅರವತ್ತು. ಸೊ ಈ ರೀತಿ ಕಂಟಿನ್ಯೂ ಆಗುತ್ತೆ. ನೆಕ್ಸ್ಟ್ ಇನ್ನು ಮೂವತ್ತರ ಅಪವರ್ತ್ಯಗಳನ್ನು ಅಂದಾಗ ಮೂವತ್ತು, ಅರವತ್ತು. ಹಾಗಾದರೆ ಇಲ್ಲಿ ಎಲ್ಲ ಕಡೆ ಕಾಮನ್ ಆಗಿರುವಂತಹ ಒಂದು ಸಂಖ್ಯೆ ಯಾವುದು ಅಂದರೆ ಇಲ್ಲಿ ನೋಡ್ಬೋದು ತಾವು, ಇಲ್ಲಿ ಅರವತ್ತಿದೆ, ಇಲ್ಲಿ ಕೂಡ ಅರವತ್ತಿದೆ, ಇಲ್ಲಿ ಕೂಡ ಅರವತ್ತಿದೆ. ನೀವು ಕೇಳ್ಬೋದು ಏನು ಅಂದರೆ ಇಲ್ಲಿ ಮೂವತ್ತಿದೆ, ಇಲ್ಲಿ ಮೂವತ್ತಿದೆ, ಇಲ್ಲಿ ಇಪ್ಪತ್ತಿದೆ, ಇಲ್ಲಿ ಇಪ್ಪತ್ತಿದೆ. ಆದರೆ ಎಲ್ಲ ಕಡೆನೂ ಇರಬೇಕು ಆ ಸಂಖ್ಯೆ ಅಂದಾಗ ಮಾತ್ರ ಅದು ಸರಿಯಾಗುತ್ತದೆ. ಸೊ ಹಾಗಾಗಿ ಇಲ್ಲಿ ಅರವತ್ತು ಲ ಸಾ ಅ ಆಗುತ್ತದೆ. ಹತ್ತು, ಇಪ್ಪತ್ತು, ಮೂವತ್ತರ ಲ ಸಾ ಅ ಎಷ್ಟು ಅಂದರೆ ಇಲ್ಲಿ ಬಂದಿದೆ ನೋಡಿ, ಇಲ್ಲಿ ಕೂಡ ಅರವತ್ತಿದೆ, ಸೊ ಇಲ್ಲಿ ಕೂಡ ಅರವತ್ತಿದೆ. ಹಾಗಾಗಿ ಇಲ್ಲಿ ಲ ಸಾ ಅ ಅರವತ್ತು ಆಗುತ್ತದೆ.